ಆಸ್ಕ್ ಮೈಸೂರಿನ ವಿಶೇಷ ಸಂಚಿಕೆಗೆ ಸ್ವಾಗತ. ದೇವಿಯ ಸ್ವರೂಪ ದಿನದಲ್ಲಿ ಮೂರು ಬಾರಿ ಬದಲಾಗುತ್ತದೆ. ಬೆಳಿಗ್ಗೆ ಬಾಲೆಯಾಗಿ, ಮಧ್ಯಾಹ್ನ ಯುವತಿಯಾಗಿ ಮತ್ತು ಸಂಜೆ ವೃದ್ಧೆಯಾಗಿ ಕಾಣುತ್ತಾರೆ. ಹೌದು, ಇದು ಋಷಿಕೇಶದ ಗರ್ವಾಲ್ ಪ್ರದೇಶದಲ್ಲಿ ಅಲಕಾನಂದ ನದಿಯ ದಡದಲ್ಲಿ ಇರುವ ಪ್ರಸಿದ್ಧ ಧಾರಿ ದೇವಿಯ ದೇವಸ್ಥಾನ. ಧಾರಿ ದೇವಿಯು ಕಾಳಿಯ ಅವತಾರ ಎಂದು ಭಕ್ತರು ಇಂದಿಗೂ ನಂಬುತ್ತಾರೆ. ಅಪರೂಪವಾದ ರೀತಿಯಲ್ಲಿ ದೇವಿಯ ಮೇಲ್ಭಾಗ ಇಲ್ಲಿ ಪೂಜಿಸಲ್ಪಡುತ್ತದೆ, ಕೆಳಭಾಗ ಕಾಳಿಮಠದಲ್ಲಿ ಪೂಜಿಸಲ್ಪಡುತ್ತದೆ. ಸ್ಥಳೀಯರು ಮತ್ತು ಭಕ್ತರು ಪ್ರತಿಯಾಗಿ ವಿಶೇಷ ಪೂಜೆಗಳು, ಅಭಿಷೇಕ, ನೃತ್ಯ ನಡೆಸುತ್ತಾರೆ. ಶ್ರೀನಗರ ಮತ್ತು ರುದ್ರಪ್ರಯಾಗದ ನಡುವೆ ಈ ದೇವಾಲಯ ಪವಿತ್ರತೆಯ ಸಂಕೇತ. ಪೌರಾಣಿಕ ನಂಬಿಕೆಯ ಪ್ರಕಾರ ದೇವಿಯನ್ನು ನೋಡಿದಷ್ಟು ಅವಳು ಹೆಚ್ಚು ಮಾಯೆಯನ್ನು ಪ್ರದರ್ಶಿಸುತ್ತಾಳೆ. ಮನೆತನ ಜಾತಿಗಳಿಗಿಂತ ಮೀರಿ ಎಲ್ಲರಿಗೂ ಶಕ್ತಿಯನ್ನು ನೀಡುವ ಧಾರಿದೇವಿ. ಮತ್ತಷ್ಟು ವಿಶೇಷವಾದ ಸಂಚಿಕೆಗಳಿಗೆ ನಮ್ಮ ಆಸ್ಕ್ ಮೈಸೂರು ಪೇಜ್ನ ಫಾಲೋ ಮಾಡಿ. ಧನ್ಯವಾದಗಳು.